Hey, good morning. ಎಲ್ಲರೂ ಹೇಗಿದ್ದೀರಾ? ಎಲ್ರದ್ದು ಟಿಫನ್ ಆಯಿತಾ? ಈಗ ಮತ್ತೊಂದು ಟಾಪಿಕ್ ಬಗ್ಗೆ ಡಿಸ್ಕಷನ್ ಮಾಡೋಣ. ಏನಂದರೆ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್. ಈ ಟಾಪಿಕ್ ಬಗ್ಗೆ ಡಿಸ್ಕಷನ್ ಮಾಡೋಣ. ನಮ್ಮಂಥ ಜನಸಾಮಾನ್ಯರಿಗೆ, ಅಂದರೆ ಸ್ಯಾಲ್ರಿ ತಗೊಳ್ಳೋರಿಗೆ ಏನಾಗತ್ತೆ, ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಮಾಡೋದು ಗೊತ್ತಿರಬೇಕು. ವಿತೌಟ್ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಮಾಡೋದು ಗೊತ್ತಿಲ್ಲ ಅಂದರೆ, ನಾಲೆಡ್ಜ್ ಇಲ್ಲ ಅಂದರೆ, it is very difficult to us. ಏನಂದರೆ ಇವತ್ತು ಸಂಬಳ ತಗೊಳ್ತಾ ಇದ್ದೀವಿ, ಇವತ್ತು ಜೀವನ ನಡೆಸ್ಬೋದು, ಮುಂದೆ ನಾವು ಹೆಂಗಪ್ಪ ಜೀವನ ನಡೆಸೋದು, ಆ ಥರ ಎಲ್ಲ ಮುಂದೆ ಕಷ್ಟನ ತಲೆ ಮೇಲೆ ಹಾಕ್ಕೋಬಾರ್ದು ನಾವು, ಅಲ್ವಾ? ಹಾಗಾಗಿ financial management it is very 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 important. ಅದನ್ನು ನಾವು ಜೀವನದಲ್ಲಿ ಪ್ರತಿದಿನ ಪ್ರತಿ ಕ್ಷಣ ಅಳವಡಿಸ್ಕೊಳ್ಳೋದು ನಾವು ನೀವು ಎಲ್ಲರೂ ಕಲ್ತ್ಕೊಳ್ಬೇಕು. ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಮಾಡೋದಕ್ಕಿಂತ ಮುಂಚೆ ನಾವು ಸಂಪಾದನೆ ಮಾಡಬೇಕು ಅಲ್ವಾ? ಸಂಪಾದನೆ ಮಾಡಬೇಕು ಅಂದರೆ ಏನು ಮಾಡಬೇಕು? ಕಷ್ಟಪಟ್ಟು ಕೆಲಸ ಮಾಡಬೇಕು, ದುಡ್ಡನ್ನ ಅರ್ನ್ ಮಾಡಬೇಕು. ದುಡ್ಡು ಅರ್ನ್ ಮಾಡಿದಾದಮೇಲೆ ನಾವು ಅದನ್ನು ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋದನ್ನು ಫಸ್ಟು ಯೋಚನೆ ಮಾಡಬೇಕು. ಇದೆಲ್ಲ ಮಾಡಬೇಕು ಅಂದರೆ ಏನು ಮಾಡಬೇಕು, ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಎಷ್ಟು ಖರ್ಚು ಮಾಡಬೇಕು ಜೀವನದಲ್ಲಿ, ಈ ಬದುಕಿನ ಲೆಕ್ಕಾಚಾರ ಇರುತ್ತಲ್ವ ರೀ, ತುಂಬ ಕಷ್ಟ. ಹಾಗಾಗಿ ಈ ಬದುಕಿನ ಲೆಕ್ಕಾಚಾರಕ್ಕೆ ಏನಾಗತ್ತೆ, ನಾವು ಏನು ಅರ್ನ್ ಮಾಡ್ತೀವಿ ಅದರಲ್ಲಿ ಒಂದು 30% ಆದ್ರೂ ಇನ್ವೆಸ್ಟ್ಮೆಂಟು ನಮ್ಮ ಫ್ಯೂಚರ್ಗೋಸ್ಕರ, ನಮ್ಮ ಮಕ್ಕಳಿಗೋಸ್ಕರ, ನಮಗೋಸ್ಕರ, ಎಲ್ಲರಿಗೂ ನಾವು ಒಂದು ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟು ಅನ್ನೋದು ಕಲ್ತಿರಲೇಬೇಕು. It is very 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 important. ಹಾಗಾಗಿನೇ ಅಲ್ವಾ ನಾವು ಶಾಲಾ ದಿನಗಳಿಂದನೇ ನಮಗೆ ಮ್ಯಾಥ್ಸ್ ಅನ್ನೋ ಒಂದು ಸಬ್ಜೆಕ್ಟೇ ಇಟ್ಟು ಲೆಕ್ಕಾಚಾರ ಅನ್ನೋದು ಕಲಿಸ್ಬಿಡ್ತಾರೆ ಸ್ಟಾರ್ಟಿಂಗಿಂದ. ಇನ್ನು ನಮ್ಮ ಬದುಕಿಗೂ ನಾವು ಅದನ್ನು ಅಪ್ಲೈ ಮಾಡ್ಕೋಬೇಕು ಅಲ್ವಾ? ಹಾಗಾಗಿ ಏನಾಗತ್ತೆ, ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಅನ್ನೋದು ನಮಗೆ ನಿಮಗೆ ಎಲ್ರಿಗೂ ಗೊತ್ತಿರಬೇಕು ಮತ್ತು ರಿಸ್ಕು ಸಹ ನಾವು ತಗೊಳ್ಳೋದಕ್ಕೆ ರೆಡಿಯಾಗಿರಬೇಕು. ಮೊದಲನೇದಾಗಿ ಏನಂದರೆ, ಈಗ ಈ ಇಂಡಿಯಾ ಅಂತ ನಮ್ಮ ಥರ ಇಂಡಿಯಾ ಅಂತ ಸಿಟಿಗಳಲ್ಲಿ ಮಕ್ಕಳು ಎಜುಕೇಷನ್ನು, ಮಕ್ಕಳು ಮದುವೆ ಮಾಡೋದು ಪೇರೆಂಟ್ಸ್ ತಲೆಗಳ ಮೇಲೆ ಇರುತ್ತೆ ಆ ಭಾರ ಅಲ್ವಾ, ನಮ್ಮ ಥರ ದೇಶಗಳಲ್ಲಿ. ಹಾಗಾಗಿ ನಮಗೆ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಅನ್ನೋದು it is very very important. ಅದನ್ನು ನಾವು ಯಾವ ಥರ ಸ್ಯಾಲ್ರಿ ಕ್ಲಾಸ್ ಪೀಪಲ್ಲು ಯಾವ ಥರ ಮ್ಯಾನೇಜ್ ಮಾಡಬೇಕು ಅನ್ನೋದು ನನಗೆಷ್ಟು ತಿಳುವಳಿಕೆ, ನನ್ನ ನಾಲೆಡ್ಜಿಗೆ ಎಷ್ಟು ಇರುತ್ತೆ, ನಾನು ಅದನ್ನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ, ಓಕೆನಾ?
ಸಿ ಫಾರ್ ಎಕ್ಸಾಂಪಲ್, ಅದ್ರ ಎಕ್ಸಾಂಪಲ್ ಕೊಟ್ಟು ನಾನು ನಿಮಗೆ ಹೇಳ್ತೀನಿ. ಏನಂದರೆ, ಯಾವುದೋ ಒಂದು ವ್ಯಕ್ತಿಗೆ 1 ಲಕ್ಷ ಸಂಬಳ ಇರುತ್ತೆ, ಇನ್ನೊಬ್ಬ ವ್ಯಕ್ತಿಗೆ 30,000 ಇರುತ್ತೆ, ಆಯಿತಾ? 1 ಲಕ್ಷ ಸಂಬಳ ಬರೋನಿಗೆ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಗೊತ್ತಿಲ್ದಿರ ಏನೋ ಐಫೋನ್ ತೊಗೊಳ್ಳೋದು, ಬಾಯಿಗೆ ಬಂದಂಗೆ ಖರ್ಚು ಮಾಡೋದು, ಅಲ್ಲಿ ಇಲ್ಲಿ ಅಲಿಯೋದು, ಆ ಥರ ಎಲ್ಲ ಮಾಡ್ತಿರ್ತಾನೆ ಅವನು. ಓಕೆ, ಆ ಥರ ಅಂತ ಇಟ್ಕೊಳ್ಳಿ. ಇದೇ 30,000, ಬರೀ 30,000 ತಗೊಳ್ಳೋನು ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಗೊತ್ತಿದ್ದು ಅವನು ಬೇರೆ ಬೇರೆ ತನಗೆ ಬರೋ ಅಷ್ಟು ಸಂಬಳದಲ್ಲೇ ಒಂದು ಸ್ವಲ್ಪ ದುಡ್ಡನ್ನ ಇನ್ವೆಸ್ಟ್ಮೆಂಟ್ ಮಾಡಿ ಅವನು ಯಾವ ಥರ ಇರ್ತಾನೆ, ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾವಾಗಲೂ ಅಷ್ಟೇ, ನಾವು ಅನ್ಕೋಬಾರ್ದು 1 ಲಕ್ಷ ಸಂಬಳ ಬಂದರೆ ಏನಪ್ಪ ಅವನಿಗೆ ಏನೂ ಕಷ್ಟ ಇಲ್ಲ, ಅವನು ಆರಾಮಾಗಿದ್ದಾನೆ ನೋಡಿ, ಅವನ ಹತ್ರ ಕಾರ್ ಇದೆ, ಐಫೋನ್ ಇದೆ, ಎಲ್ಲಿ ಬೇಕೋ ಅಲ್ಲಿ ಟ್ರಾವೆಲ್ ಮಾಡ್ತಾರೆ, ಯಾವ ಹೋಟ್ಲಿಗೆ ಬೇಕೋ ಅಲ್ಲೆಲ್ಲ ಹೋಗ್ತಾರೆ. No, it is not important in life. ಏನು ಅಂದರೆ ಲೈಫಲ್ಲಿ 1 ಲಕ್ಷ ಬರಲಿ, 30,000 ಬರಲಿ, very basic thing is financial management. ಆ ಬರೋ ದುಡ್ಡಲ್ಲಿ ನಾವು ಯಾವ್ಯಾವ್ದ್ರ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋದು ಫಸ್ಟು ಮೊದಲಿಗೆ ನಮ್ಮ ತಲೆನಲ್ಲಿ ಇರಬೇಕು. ವಿತೌಟ್ ಇನ್ವೆಸ್ಟ್ಮೆಂಟ್ ಯಾವತ್ತೂ ಫ್ಯೂಚರಲ್ಲಿ ನಮ್ಮ ಜೀವನನ ನಾವು ಭದ್ರ ಮಾಡ್ಕೊಳ್ಳೋದಕ್ಕೆ ಆಗಲ್ಲ. ನಾನಂತೂ ಯಾವಾಗಲೂ ಅಷ್ಟೇ, ನಂಗೆ ಬರೋ ಸಂಬಳದಲ್ಲಿ ಅಥವಾ ನಾನು ಏನೇ ಪ್ರತಿ ತಿಂಗಳು ಅರ್ನ್ ಮಾಡಿದ್ರೂ ಅದ್ರಲ್ಲಿ ನಾನು 30% ಅಷ್ಟು ನಾನು ಸೇವಿಂಗ್ಸ್ಗೆ ಹಾಕೇ ಹಾಕ್ತೀನಿ. ಆಮೇಲೆ ಇನ್ನು ಮಿಕ್ಕಿದ್ದು ನನ್ನ ಜೀವನಕ್ಕೆ ಏನು ಬೇಕು, ಮಕ್ಕಳಿಗೆ ಏನು ಬೇಕು, ಅದಕ್ಕೆ ನಾವು ಖರ್ಚು ಮಾಡ್ತೀವಿ. ಓಕೆನಾ? ಬಂದಿದ್ದ ದುಡ್ಡೆಲ್ಲ ಖರ್ಚು ಮಾಡ್ತಾ ಹೋದರೆ ಮುಂದಿಂದು ಭವಿಷ್ಯ ಏನು ಮಾಡಬೇಕು ಹೇಳಿ? ಹಾಗಾಗಿ ನಾವು ಏನೇ ಅರ್ನ್ ಮಾಡಿದ್ರು ಅದರಲ್ಲಿ ಸ್ವಲ್ಪ ದುಡ್ಡನ್ನ ನಾವು ಇನ್ವೆಸ್ಟ್ಮೆಂಟ್ ಅನ್ನೋದು ಮಾಡಿಕೊಳ್ಳೇಬೇಕು. ಫಾರ್ ಎಕ್ಸಾಂಪಲ್, ಹೋಮ್ ಲೋನ್ನ ತೊಗೊಳ್ಳೋಣ, ಓಕೆನಾ? ನಮ್ಮ ಥರ ಜನಸಾಮಾನ್ಯರಿಗೆ ಬೆಂಗಳೂರಂಥ ಸಿಟಿಯಲ್ಲಿ ಒಂದು ಮನೆ ಮಾಡೋದು ತುಂಬ ಕಷ್ಟ ಆಗ್ಬಿಡುತ್ತೆ ಅಲ್ವಾ? ತುಂಬ ಅಂದರೆ ತುಂಬ ಕಷ್ಟ. 1-1.5 ಕೋಟಿ ಇಲ್ಲ ಅಂದರೆ ಒಂದು 30-40ಕ್ಕೂ ಬರಲ್ಲ ಇಲ್ಲಿ ಬೆಂಗಳೂರಂಥ ಸಿಟಿ. ಸ್ವಲ್ಪ ಔಟ್ಸ್ಕರ್ಟ್ಸ್ ಹೋದ್ರೇ ಬರೋದು 1-1.5 ಕೋಟಿ ಹಾಕಿದ್ರೆ, ಆಯಿತಾ? ಈಗ ನಾವೇನು ಮಾಡ್ತೀವಿ, ಅಯ್ಯೋ ಅಷ್ಟೊಂದು ಸಾಲ ಎಲ್ಲ ನಾವು ತೊಗೊಳಕ್ಕಾಗಲ್ಲ, ನಾವು ಏನೋ ಹೋಮ್ ಲೋನು ತೊಗೊಂಡು ತಿಂಗಳ ತಿಂಗಳ 20 ವರ್ಷ 30 ವರ್ಷ EMI ಕಟ್ಟೋಕ್ಕಾಗಲ್ಲ ಅಂದರೆ ಇಲ್ಲ, we have to take risk. Risk ತೊಗೊಳ್ದಿರಾ ನಾವು ಏನು ಮಾಡೋಕ್ಕಾಗಲ್ಲ. ಇಲ್ಲ ರೀ, ಬೆಂಗಳೂರಲ್ಲಿ ಒಂದು 2 BHK ಏನಾದರೂ ಮನೆ ನೋಡಿದ್ರೇ 25,000ರಿಂದ 30,000 ಇರುತ್ತೆ ರೆಂಟು ಅಲ್ವಾ? ಇನ್ನೊಂದು ಸ್ವಲ್ಪ ದುಡ್ಡು ಆ್ಯಡ್ ಆನ್ ಮಾಡಿದ್ರೆ ಏನಾಗತ್ತೆ, EMI ಆಗತ್ತೆ. ಎಲ್ಲರೂ ಅನ್ಕೋಬೋದು ಇಂಟ್ರೆಸ್ಟೇ ಸ್ಟಾರ್ಟಿಂಗಲ್ಲಿ ಜಾಸ್ತಿ ಇರುತ್ತೆ, ಪ್ರಿನ್ಸಿಪಲ್ಗೆ ಕಡಿಮೆ ಹೋಗ್ತಾ ಇರತ್ತೆ ಅಮೌಂಟು, ಅದೇ ಈ ದುಡ್ಡನ್ನ ಕೂಡಿಟ್ಟು ಅದೇ 30 ವರ್ಷ ಆದಮೇಲೆ ನಾವು ಮನೆ ಮಾಡ್ತೀವಿ ಅಂದರೆ no, it is very bad. ಆ ಥರ ಥಿಂಕ್ ಮಾಡೋಕ್ಕೆ ಹೋಗಬೇಡಿ ಯಾವತ್ತೂ. ಯಾಕೆಂದರೆ ಇವಾಗ ನಮ್ಮ ದೇಶದಲ್ಲೆಲ್ಲ ಇನ್ಫ್ಲೇಷನ್ ಅಂದರೆ ಹಣದುಬ್ಬರ ಅಲ್ವಾ?
30 ವರ್ಷ ಆದಮೇಲೂ ನಮ್ಮ EMI ಏನಾಗುತ್ತೆ, ಇವತ್ತು EMI ಏನಿರುತ್ತೋ 30 ವರ್ಷ ಆದಮೇಲೂ ಅಥವಾ 20 ವರ್ಷ ಆದಮೇಲೆ ಅದೇ ಇರುತ್ತೆ EMI. ಆದರೆ ನಮಗೆ ಬರ್ತಾ ಇರೋ ಸಂಬಳದಲ್ಲಿ ಏನಾಗುತ್ತೆ, ಇವಾಗ ಯಾವುದೋ ಒಂದು ವಸ್ತು ತೊಗೊಳೋದಕ್ಕೆ ಹೋದರೆ ಆ ವಸ್ತು ಬೆಲೆ 1 to double ಆಗಿಬಿಟ್ಟಿರುತ್ತೆ ಅಲ್ವಾ? ಅರ್ಥ ಆಯ್ತಾ ಹೇಳಿದ್ದು ನಿಮಗೆ? EMI ಇವಾಗ ನಾವು ಇವಾಗ ತೊಗೊಂಡಿದ್ರೆ ಇನ್ನು 30 ವರ್ಷದವರೆಗೂ ಸೇಮ್ EMI ಇರುತ್ತೆ. ಆದರೆ ಈ ಇನ್ಫ್ಲೇಷನ್ ಇರುವಾಗ ನಮಗೆ ಬರೋ ಸಂಬಳ ಕಡಿಮೆ ಇದ್ದು ವಸ್ತುನ ತೊಗೊಳೋಕೋದ್ರೆ 1 to double ಕೊಟ್ಟು ಪರ್ಚೇಸ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ನಾವು ಸ್ವಲ್ಪ ರಿಸ್ಕ್ ತೊಗೊಂಡು ಆ ಕಡೆ ಈ ಕಡೆ ಅದೆಲ್ಲ ಯೋಚನೆ ಮಾಡಬಾರ್ದು. ಹೋಮ್ ಲೋನ್ದು ಇಲ್ಲ ಇಂಟ್ರೆಸ್ಟ್ಗೆ ಜಾಸ್ತಿ ಕಟ್ತೀವಿ, ಪ್ರಿನ್ಸಿಪಲ್ಗೆ ಕಡಿಮೆ ಹೋಗುತ್ತೆ EMIಯಲ್ಲಿ ಅಂತ ಯೋಚನೆ ಮಾಡ್ದಿರ ಒಂದು ಹೋಮ್ ಮನೆ ಅಂತ ನಾವು ನೀವು ಎಲ್ಲರೂ ಮಾಡಿಕೊಳ್ಳೇಬೇಕು. ಡೌನ್ ಪೇಮೆಂಟು ಹೆಂಗೆ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಸೊ ಈಗಂತೂ ಏಕ್ದಮ್ ಯಾರಿಗೂ ಆಗಲ್ಲ ಕಣ್ರಿ ಒಂದೇ ಸಾರಿ ನಾವು ರಿಯಲ್ ಎಸ್ಟೇಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಹಾಗೆಲ್ಲ ಅಂತ. ಫಸ್ಟು ಡೌನ್ ಪೇಮೆಂಟು ಹೆಂಗೆ ಮಾಡ್ಕೋಬೇಕು ಅಂದರೆ, ಸಣ್ಣ ಸಣ್ಣದಾಗಿ ಆನ್ಲೈನಲ್ಲಿ ಈ ರಿಯಲ್ ಎಸ್ಟೇಟಲ್ಲೇ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ಅದನ್ನು ಅಕ್ಯುಮುಲೇಟ್ ಮಾಡ್ಕೋಬೇಕು, ಆಯಿತಾ? ಅದು ಡೌನ್ ಪೇಮೆಂಟ್ ಅಷ್ಟು ಆಗುವಷ್ಟು ಮಾಡಿಕೊಂಡು ಡೌನ್ ಪೇಮೆಂಟ್ ಕೊಟ್ಬಿಡಿ. ಆಮೇಲೆ ಬ್ಯಾಂಕಲ್ಲಿ ಲೋನ್ ತೊಗೊಂಡು ಒಂದು ಹೋಮ್ ಸ್ವಂತ ಮನೆ ಅಂತ ಮಾಡ್ಕೊಳ್ಳಿ. ಹೇಗೆ ನಾವು ಒಂದು ಗೋಲ್ಡು, ಫಿಸಿಕಲ್ ಗೋಲ್ಡ್ ತೊಗೊಳ್ಬೇಕಾದ್ರೆ ಒಂದು ಸ್ಕೀಮಲ್ಲಿ ಇನ್ವೆಸ್ಟ್ಮೆಂಟ್ ಆನ್ಲೈನಲ್ಲಿ ಪ್ರತಿ ತಿಂಗಳು EMI ಥರ ಕಟ್ಟಿ ಕಟ್ಟಿ ಹೆಂಗೆ ಅಕ್ಯುಮುಲೇಟ್ ಮಾಡಿ ಆಮೇಲೆ ಗೋಲ್ಡ್ನ ಪರ್ಚೇಸ್ ಮಾಡ್ತೀವೋ, ಸೇಮ್ ವೇ ಆನ್ಲೈನಲ್ಲಿ ರಿಯಲ್ ಎಸ್ಟೇಟಲ್ಲಿ ಮಂತ್ಲಿ ಮಂತ್ಲಿ ಪೇ ಮಾಡಿ ಒಂದು ಎಲ್ಲ ಅಕ್ಯುಮುಲೇಟ್ ಆದಮೇಲೆ ಡೌನ್ ಪೇಮೆಂಟ್ ನಿಮ್ಗೆ ಎಷ್ಟು ಬೇಕೋ ಅಷ್ಟವರೆಗೂ ಮಾಡಿಬಿಟ್ಟು ಆಮೇಲೆ ಡೌನ್ ಪೇಮೆಂಟ್ ಕೊಟ್ಟು ಆಮೇಲೆ ಬ್ಯಾಂಕಲ್ಲಿ ಲೋನ್ ಮಾಡಿ ಒಂದು ಮನೆ ಮಾಡ್ಕೊಳ್ಳಿ, ಓಕೆನಾ? Second NPS. C, ನಮಗೂ ಹೋಗ್ತಾ ಹೋಗ್ತಾ ವಯಸ್ಸಾಗ್ತಾ ಆಗತ್ತೆ. ಫ್ಯೂಚರ್ಗೋಸ್ಕರ ನಮ್ಮ ಪೆನ್ಷನ್ ಬರೋ ಹಾಗೆ ನ್ಯಾಷನಲ್ ಪೆನ್ಷನ್ ಸ್ಕೀಮಲ್ಲಿ ಸಹ ಒಂದು ಮನೆ ಮಂದಿಗೆಲ್ಲ ಇರಲೇಬೇಕು. ಥರ್ಡ್ ವೇ, ಒಂದು ಹೆಲ್ತ್ ಇನ್ಶೂರೆನ್ಸ್. ಯಾರಿಗಾದರೂ ಮನೆಯಲ್ಲಿ ಇರೋ ಅಷ್ಟು ಒಂದು 3-4 ಜನ ಇದ್ದರೆ ಯಾರೋ ಒಬ್ಬರು ಮನೆ ಮಂದಿಗೆಲ್ಲ ಇನ್ಶೂರೆನ್ಸ್ ಕವರ್ ಆಗೋ ಥರ ಇರಬೇಕು. ಯಾರಾದರೂ ಒಬ್ಬರು ಸಂಬಳ ತೊಗೊಳ್ಳೋರು ಮನೆ ಮಂದಿಗೆಲ್ಲ ಕವರ್ ಆಗೋ ಥರ ಒಂದು ಹೆಲ್ತ್ ಇನ್ಶೂರೆನ್ಸ್ ಇರಬೇಕು. ಯಾಕಂದರೆ ನಾವು ಮನುಷ್ಯರು ಅನ್ಪ್ರಿಡಿಕ್ಟಬಲ್ಲು, ಯಾರಿಗೆ ಯಾವಾಗ ಏನಾಗುತ್ತೆ ಅಂತ. ಅಷ್ಟೊಂದು ಮೇಜರ್ ಎಕ್ಸ್ಪೆಂಡಿಚರೆಲ್ಲ ಸಾಲ ಮಾಡಿ ನಾವು ಮಾಡೋಕ್ಕಾಗಲ್ಲ. ಒಂದು ಇನ್ಶೂರೆನ್ಸ್ ಇದ್ದರೆ ನಾವು ಆರಾಮಾಗಿ ಮಾಡ್ಬೋದು. ಇನ್ನೊಂದು ಏನಂದರೆ, ಮದುವೆ ಆದಮೇಲೆ ಮಕ್ಕಳು ಎಜುಕೇಷನ್ನು ಮತ್ತು ಮದುವೆ ಖರ್ಚು, it is very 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 tough for Indians. ಯಾಕಂದರೆ ನಮ್ಮ ಥರ ದೇಶದಲ್ಲಿ ಇವತ್ತಿಗೂ ಎಜುಕೇಷನ್ನು ಮತ್ತು ಮದುವೆ ಖರ್ಚು ಪೇರೆಂಟ್ಸ್ಗಳ ಮೇಲೆ ಇರುತ್ತೆ. ಭಾರ ಅಂತ ತಿಳ್ಕೊಂಡ್ರೆ ಭಾರ. ಅದನ್ನು ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಮಾಡಿ ಇವಾಗಲಿಂದಾನೇ ನಾವು ಏನನ್ನೋದು ಮಾಡಿಕೊಂಡು ಫ್ಯೂಚರ್ಗೋಸ್ಕರ ಒಂದು ಪ್ಲ್ಯಾನಿಂಗ್ ಮಾಡಿಕೊಂಡ್ರೆ ಅದು ಭಾರ ಅನಿಸಲ್ಲ. ಫಾರ್ ಎಕ್ಸಾಂಪಲ್, ಮನೆಯಲ್ಲಿ ಹೆಣ್ಮಗು ಇದ್ದರೆ ಸುಕನ್ಯಾ ಸಮೃದ್ಧಿ ಯೋಜನೆ, ಅದರಲ್ಲಿ ಒಂದು ಸ್ಟಾರ್ಟಿಂಗಿಂದನೇ ಮಾಡಿ ಅವಳ ಎಜುಕೇಷನ್ಗಾದರೂ ಆಗುತ್ತೆ, ಇಲ್ಲ ಮದುವೆ ಖರ್ಚಿಗಾದರೂ ಆಗುತ್ತೆ ಅಲ್ವಾ? ಆ ಥರ ಒಂದು ಪ್ಲ್ಯಾನಿಂಗ್ ಮಾಡಿಕೊಂಡು ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಗೊತ್ತಿದ್ದರೆ, ಆ ಥರ ಒಂದು ಹೆಣ್ಮಗುಪ್ಪ, ಹೆಂಗಪ್ಪ ಮುಂದೆ ಮದುವೆ, ಹಾಂ, ನೋ ವೇ, ಎಲ್ಲದಕ್ಕೂ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಗೊತ್ತಿರಬೇಕು. ಹಾಗಾಗಿ ನಾವು ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ಸ್ಟಾರ್ಟಿಂಗಿಂದನೂ ಅವಳ ಮದುವೆ ಆಗೋ ಟೈಮು ಎಷ್ಟೋ ನಿಮ್ಗೆ ಎಷ್ಟು ಇರ್ತೋ ಅಷ್ಟು ಆ ಯೋಜನೆಯಲ್ಲಿ ನೀವು ಅಮೌಂಟ್ ಕಟ್ತಾ ತಿಂಗಳು ತಿಂಗಳು ಹೋದರೆ ಆವಾಗ ಅವಳಿಗೆ ಎಜುಕೇಷನ್ಗಾದರೂ ಆಗುತ್ತೆ, ಅವಳ ಮದುವೆ ಖರ್ಚಿಗಾದರೂ ಆಗುತ್ತೆ ಅಲ್ವಾ? ಅದೇ ರೀತಿ ಕೆಲವರು ಏನನ್ನೋದು ರಿಸ್ಕೇ ತೊಗೊಳಕ್ಕೆ ನಮ್ಗೆ ಇಷ್ಟ ಇಲ್ಲ, ನಾವು FD ಬ್ಯಾಂಕಲ್ಲಿ ಹಾಕಿ ಬಿಟ್ಬಿಡ್ತೀವಿ ಅಂದರೆ, ಸ್ವಲ್ಪ ಆದರೂ ತಲೆಯಲ್ಲಿ ಬುದ್ಧಿ ಇಟ್ಕೊಂಡು ಇದು ಮಾಡಿ. ನಮ್ಗೆ ಅಪ್ಪಪ್ಪ ಅಂದರೆ ಬ್ಯಾಂಕ್ನಲ್ಲಿ ಎಷ್ಟು ಪರ್ಸೆಂಟು ಇಂಟ್ರೆಸ್ಟ್ ಬರುತ್ತೆ? 2ರಿಂದ 3% ಇಂಟ್ರೆಸ್ಟ್ ಬರುತ್ತೆ ಅಲ್ವಾ? ಸ್ವಲ್ಪ ರಿಸ್ಕ್ ತೊಗೊಳೋದು ಕಲಿಬೇಕು ರೀ ನಾವು. ನಾವು ಸ್ಟಾಕ್ಸು, ಮ್ಯೂಚುವಲ್ ಫಂಡ್ಸು ಈ ಥರದ್ರಲ್ಲೆಲ್ಲನೂ ಇನ್ವೆಸ್ಟ್ಮೆಂಟ್ ಮಾಡಿ ಸೇಫ್ ಆಗಿರೋದು ಲಾಂಗ್ ಟರ್ಮಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಓಕೆನಾ? ಲಾಂಗ್ ಟರ್ಮಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಏನಾಗತ್ತೆ, ಒಳ್ಳೆ ನಮಗೆ ರಿಟರ್ನ್ಸ್ ಬರುತ್ತೆ. 12ರಿಂದ 14% ಅಷ್ಟು ರಿಟರ್ನ್ಸ್ ಬರುತ್ತೆ. ಪ್ರತಿಯೊಂದು we have to take the risk. ಅಂದರೆ ರಿಸ್ಕ್ ಅಂದರೆ ಏನೇನದು, ನಾವು ಹಾಕಿರೋ ದುಡ್ಡೆಲ್ಲ ಹೋಗಲಿ ಅಂತ ಅಲ್ಲ, ಎಲ್ಲನೂ ಲಾಂಗ್ ಟರ್ಮಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದನ್ನು ಕಲೀರಿ. ಮೊದಲು ಮೊದಲಿಗೆ ಸ್ವಲ್ಪ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಿ ನಿಮಗೆ ಒಂದು ಅದ್ರ ಬಗ್ಗೆ ಕಲ್ತಿದ್ದಾದಮೇಲೆ ನಿಮಗೆ ಧೈರ್ಯ ಬರುತ್ತೆ, ನೀವೇ ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋಗ್ತೀರ, ಓಕೆನಾ? ಏನಕ್ಕೆ ಅಂದರೆ ಮತ್ತು ಇನ್ನೂ ಒಂದು, ಅಥವಾ ಯಾವುದು ನಾನು ರಿಸ್ಕೇ ತೊಗೊಳ್ಳಲ್ಲ, ಬರೀ FDಯಲ್ಲಿ ಹಾಕ್ತೀನಿ ಅಂದರೆ FDಯಲ್ಲಿ ಎಷ್ಟು ಬರುತ್ತೆ ನಿಮಗೆ ಇಂಟ್ರೆಸ್ಟು ಹೇಳಿ? 6.5%ರಿಂದ 7.5% ಬರ್ಬೋದು ಅಲ್ವಾ? ನೀವು ಅದ್ರ ಬದಲಿಗೆ ಸ್ಟಾಕ್ಸು ಅಥವಾ ಮ್ಯೂಚುವಲ್ ಫಂಡ್ಸು ಈ ಥರದ್ರಲ್ಲೆಲ್ಲನೂ, PPF ಈ ಥರದ್ರಲ್ಲೆಲ್ಲ ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋದರೆ ನಿಜವಾಗ್ಲೂ ಎಷ್ಟು ರಿಟರ್ನ್ಸ್ ಬರುತ್ತೆ ಗೊತ್ತಾ? ಅಂದರೆ ನೀವು ಫಸ್ಟು ಕಲಿಯೋದಕ್ಕೆ ಪ್ರಯತ್ನ ಪಡಬೇಕು. ಹಾಗಾಗಿ ಏನಾಗುತ್ತೆ, ಬದುಕು ನಡೆಸೋದಕ್ಕೆ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ತುಂಬ ತುಂಬ ಇಂಪಾರ್ಟೆಂಟ್ ಆಗತ್ತೆ. ಯಾವಾಗಲೂ ಅಷ್ಟೇ, ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಪ್ರತಿಯೊಬ್ಬರ ಜೀವನದಲ್ಲೂ ವೆರಿ ವೆರಿ ಇಂಪಾರ್ಟೆಂಟ್. ನಮಗೆ ಬರೋ ದುಡ್ಡೆಲ್ಲನೂ ನಾವು ತಿಂತಾನೇ ಹೋದರೆ ಪ್ರಯೋಜನ ಇಲ್ಲ. ನಮಗೆ 30,000 ಸಂಬಳ ಬಂದ್ರೂ ನಮಗೆ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಗೊತ್ತಿರಬೇಕು, 1 ಲಕ್ಷ ಸಂಬಳ ಬಂದ್ರೂ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಗೊತ್ತಿರಬೇಕು. ಇದು ನೀವು ನಿಮ್ಮ ಜೀವನದಲ್ಲಿ ಈ ಟಿಪ್ನ ಅಳವಡಿಸ್ಕೊಳ್ತೀನಿ ಅಂದ್ಕೊಳ್ತೀನಿ, ಯಾಕಂದರೆ ಇದು ಎಲ್ರಿಗೂ ಇಂಪಾರ್ಟೆಂಟು. ಇಷ್ಟ ಆಯಿತು ಅಂದ್ಕೊಳ್ತೀನಿ. Thank you.